ಹಾಯ್, ನಮಸ್ತೆ. ನಾನು ನಿಮ್ಮ Iranna Pattanashetti, ಭೂಗೋಳಶಾಸ್ತ್ರದ ಉಪನ್ಯಾಸಕರು, ಧಾರವಾಡದಿಂದ. ಪ್ರಿಯ ಸ್ಪರ್ಧಾ ಮಿತ್ರರೇ, ಇದೇ ಬರುವ ಮಾರ್ಚ್ ಹನ್ನೆರಡನೇ ದಿನಾಂಕ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಪ್ರಥಮ ದರ್ಜೆ ಡಿಗ್ರಿ ಮಹಾವಿದ್ಯಾಲಯಕ್ಕೆ ನಾನು ಆಗಮಿಸ್ತಾ ಇದ್ದೀನಿ. ಅಲ್ಲಿನ ವಿದ್ಯಾರ್ಥಿಗಳ ಒಕ್ಕೊರಲಿನ ಮೇರೆಗೆ ಮತ್ತು ನನ್ನ ಆತ್ಮೀಯ ಸ್ನೇಹಿತರ ಒಂದು ಅತಿಯಾದ ಒಂದು ಬಹಳ ದಿನಗಳಿಂದ ಅವ್ರು ಕರ್ಸ್ಕೋಬೇಕಂತ ಬಹಳ ಪ್ಲಾನ್ ಮಾಡ್ತಾ ಇದ್ರು. ಆದರೆ ಈಗ ಒಂದು ಸಮಯ ಕೂಡಿ ಬಂದಿದೆ. ಪ್ರಪ್ರಥಮ ಬಾರಿಗೆ ಕೊಪ್ಪಳ ಜಿಲ್ಲೆಗೆ ಆಗಮಿಸ್ತಾ ಇದ್ದೀನಿ. ಆ ವಿದ್ಯಾರ್ಥಿಗಳ ಸಹಕಾರದಿಂದ, ಬೆಂಬಲದಿಂದ ಮತ್ತು ಅಲ್ಲಿನ ಭವಿಷ್ಯದ ಸ್ಪರ್ಧಾರ್ಥಿಗಳ ಹಿತದೃಷ್ಟಿಯಿಂದ ನಾನು ಇದೇ ಮಾರ್ಚ್ ಹನ್ನೆರಡನೇ ದಿನಾಂಕ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆಯವರೆಗೆ ರಾಜ್ಯ ಮಟ್ಟದ ಬೃಹತ್ ಸ್ಪರ್ಧಾತ್ಮಕ ಪರೀಕ್ಷೆಯ ರಾಜ್ಯ ಮಟ್ಟದ ಉಚಿತ ಕಾರ್ಯಾಗಾರದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಆದ್ದರಿಂದ ಆವತ್ತಿನ ಒಂದು ವಿಶೇಷವಾದ ತರಗತಿ ನಿಮ್ಮ ಮುಂದಿನ ಭವಿಷ್ಯದ ಬದುಕಿನ ಜಟಕಾ ಬಂಡಿಯ ಅತಿ ದೊಡ್ಡ ಹೆಜ್ಜೆ ಆಗಲಿದೆ. ಆದ್ದರಿಂದ ಇದರ ಸದುಪಯೋಗವನ್ನ ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಆ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಒಂದು ಅಡ್ರೆಸ್ ಬಂದ್ಬಿಟ್ಟು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರಗೇರ ಎನ್ನುವ ಒಂದು ಗ್ರಾಮದಲ್ಲಿ ಪ್ರಥಮ ದರ್ಜೆ ಡಿಗ್ರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯವಿದ್ದು, ಆ ಒಂದು ಪ್ರಥಮ ದರ್ಜೆಯ ಮಹಾವಿದ್ಯಾಲಯದ ಅಡ್ರೆಸ್ಗೆ ನೀವು ಬಂದು ಅಲ್ಲಿ ನಡೆಯುವಂತಹ ರಾಜ್ಯ ಮಟ್ಟದ ಬೃಹತ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಉಚಿತ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅಲ್ಲಿ ಇಂಟರಾಕ್ಷನ್ ಮೂಲಕ ನಾನು ನಿಮಗೆ ಒಂದು ಉಚಿತವಾದಂತಹ ಬೃಹತ್ ವಿಷಯಗಳ ಚರ್ಚೆಯನ್ನ ನಿಮ್ಮ ಒಂದು ಮುಖಾಮುಖಿಯಾದ ಆ ಸಮಾಗಮದಲ್ಲಿ ನಿಮ್ಮ ಮುಂದೆ ಕೈಗೊಳ್ಳಲಿದ್ದೇನೆ. ಆದ್ದರಿಂದ ಸ್ನೇಹಿತರೆ, ಆವತ್ತಿನ ಆ ಉಚಿತ ಕಾರ್ಯಾಗಾರದಲ್ಲಿ ನಾನು ಬರೆದಿರುವ ನಕ್ಷೆಗಳ ಮೂಲಕ ಭೂಗೋಳ ದರ್ಶನ ಎಂಬ ಪುಸ್ತಕವನ್ನ ಹೆಚ್ಚಿನ ಡಿಸ್ಕೌಂಟ್ ರೂಪದಲ್ಲಿ ನಿಮ್ಮ ಮುಂದೆ ಸಮರ್ಪಿಸಲಿದ್ದೇನೆ. ಆದ್ದರಿಂದ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಪ್ರಥಮ ಬಾರಿಗೆ ರೆಡಿ ಆಗ್ತಿದ್ದೀರಿ, ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸುತ್ತಾ ಹಲವು ಸೋಲುಗಳನ್ನ ಕಂಡಿರುವ ನಿಮಗೆ ಆವತ್ತು ಒಂದು ಬೂಸ್ಟ್ ರೀತಿಯಲ್ಲಿ ನನಗೆ ಗೊತ್ತಿರುವ ಚಿಕ್ಕ ಎರಡಕ್ಷರದ ಜ್ಞಾನವನ್ನ ನಿಮ್ಮ ಮುಂದೆ ಸಮರ್ಪಿಸಲು ಬರ್ತಾ ಇದ್ದೀನಿ. ಹಾಗಿದ್ರೆ ಮತ್ತೆ ತಡ, ಇಲ್ಲಿ ಕೆಳಗೆ ಕಾಣಿಸುತ್ತಿರುವಂತಹ ಒಂದು mobile number nine five three eight double zero two five zero eight ಇದು ನನ್ನ ಮೊಬೈಲ್ ಸಂಖ್ಯೆಯಾಗಿದ್ದು, ಅದೇ ರೀತಿ ಕಾಲೇಜು ಮಂಡಳಿಯ ಮತ್ತೊಂದು ಮೊಬೈಲ್ ನಂಬರ್ ಇಲ್ಲಿ ಕೆಳಗೆ ಡಿಸ್ಪ್ಲೇ ಆಗ್ತಾ ಇದೆ ಮತ್ತು ಕಾಲೇಜು ಅಡ್ರೆಸ್ ಸಹ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಆದ್ದರಿಂದ ಆ ಒಂದು ಅಡ್ರೆಸ್ಗೆ ಬಂದು ನಿಮ್ಮ ಗೆಳೆಯ ಮಿತ್ರರನ್ನ ಕರ್ಕೊಂಡು ಬಂದು ಅವತ್ತಿನ ರಾಜ್ಯ ಮಟ್ಟದ ಉಚಿತ ಕಾರ್ಯಾಗಾರದ ತರಗತಿಯಲ್ಲಿ ಭಾಗವಹಿಸಿ ನಿಮ್ಮ ಮುಂದಿನ ಭವಿಷ್ಯದ ಬದುಕಿನ ಜಟಕಾ ಬಂಡಿಗೆ ಒಂದು ಮುನ್ನುಡಿ ಬರೆಯಿರಿ ಅಂತ ಈ ಮೂಲಕ ಕೇಳಿಕೊಳ್ಳುತ್ತಾ ಕೊಪ್ಪಳ ಜಿಲ್ಲೆಗೆ ಮೊದಲ ಬಾರಿಗೆ ಆಗಮಿಸ್ತಾ ಇದ್ದೀನಿ. ನನ್ನ ಒಂದು ಆ ಒಂದು ವಿಶೇಷವಾದ ವೇದಿಕೆಗೆ ಬರಮಾಡಿಕೊಳ್ಳುತ್ತಿರುವ ಕೊಪ್ಪಳ ಜಿಲ್ಲೆಯ ಆ ಕಾಲೇಜು ಮಂಡಳಿಗೆ ಈಗಾಗಲೇ ಅಡ್ವಾನ್ಸ್ ಆಗಿ ನಾನೇ ಸಹ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ನನ್ನ ತರಗತಿಗೆ ಜಾತಕ ಪಕ್ಷಿಯಂತೆ ಕಾಯುತ್ತಿರುವ ನಿಮ್ಮೆಲ್ಲರಿಗೂ ಕೇವಲ ಎರಡೇ ಎರಡು ದಿನ ಅಂದರೆ ಮಾರ್ಚ್ ಹನ್ನೆರಡನೇ ದಿನಾಂಕ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಗೆ ನಿಮ್ಮ ಮುಂದೆ ಮುಖಾಮುಖಿ ಆಗ್ತೀನಿ. ಆ ಸಮಾಗಮದಲ್ಲಿ ಅದ್ಭುತವಾದ ವಿಶೇಷವಾದ ಮಾಹಿತಿ ನಿಮಗೆ ಸಮರ್ಪಿಸುವ ಚಿಕ್ಕ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಆವತ್ತಿನ ವಿಶೇಷ ತರಗತಿಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಅಭಿನಂದನೆಗಳು.